ಹೋದವರು ನಾಪತ್ತೆ ಯಾಕಾದ್ರಪ್ಪ ಇಬ್ರು? ಹೊಳ್ಳಿ ಬರ್ತೇನಂತ ಹೋದ್ರಿಲ್ಲ?
ಬ್ಯಾಗ್ ತೊಗೊಂಡು.
ನೀನು ಬ್ಯಾಗ್ ತೊಗೊಂಡು ಹೋಗಿರಿ?
ಹ್ಞೂ ರೀ. ಹ್ಞೂ ರೀ.
ಬ್ಯಾಡ ಅಂತ ಹೇಳಿದ್ನಿಲ್ಲ ನಾನು. ಬ್ಯಾಗ್ ತೊಗೊಂಡು ಯಾಕೆ ಹೋಗಿದ್ರಿ ಇಬ್ರು? ಹಾಂ, ಇನ್ನು ಇನ್ನೊಮ್ಮಿದ ನಮಾಜಿಗೆ ಹೋಗ್ಬೇಡ ನಡ್ರಿ. ಇನ್ನೊಮ್ಮಿದ ನಮಾಜಿಗೆ ಹೋಗಕ್ಕೆ ಹೋಗ್ಬೇಡ. ಅಲ್ಲೋ, ನಿಮ್ದು ಅಭ್ಯಾಸ ಹಾಳಾಕೈತಿ. ಹಾಂ,
ಸರ್ ನಮಸ್ಕಾರ.
ನಮಸ್ಕಾರಪ್ಪ. ನಿಮ್ದು ಅಭ್ಯಾಸ ಹಾಳಾಕೈತಿ ಗೊತ್ತಾ? ಏನಾಕೈತಿ ಮತ್ತೆ ನೀವು ಹೋದ್ಮೇಲೆ ಎರಡು ಮೂರು ಪೀರಿಯಡ್ ನಡೆದು. ಇವ್ ನೋಡಿ ಹೆಂಗೆ ನಿಂತ ನೋಡ್ರಿ. ಓ ಏನೋ ಸೂಪರ್ ಸ್ಟೈಲ್ ಸ್ಟೈಲ್ ಸ್ಟೈಲ್. ಬಂದಾನ ವರ್ಷ ಬರ್ತಾನ.
ಹ್ಞೂ ರೀ. ಹ್ಞೂ ರೀ ಟೀಚರ್, ಮೊನ್ನೆ ಅರ್ಬಿ ಐತಲ್ರಿ, ಇದನ್ನ ಎಲ್ಲ ಸಣ್ಣ ಮಾಡಿ ಕ್ಯಾಸ್ ಕೊಟ್ಟನ್ರಿ.
ಹ್ಞೂ,
ನಾ ದೊಡ್ಡದಿತ್ತಾರಿ, ದೊಡ್ಡ ಮಾಡ್ಸೇನ್ರಿ. ಇಪ್ಪತ್ತೆಂಟು ಇದ್ದಿದ್ದು ಕೊಟ್ಟನ್ರಿ. ಹಂಗಿರಿ ಹೊಳ್ಳಿ ಚೇಂಜ್ ಮಾಡ್ಸ್ಯಾನಂತ್ರಿ.
ಮತ್ತೆ ನೀ ಚೇಂಜ್ ಮಾಡಿಸಿಲ್ಲನ?
ಕರೆಕ್ಟ್ ಇತ್ರಿ. ನಾನು ಐತಲ್ರಿ ಸಣ್ಣ ಆಗುತ್ತಂತೇಳಿ.
ನಿನ್ಗೆ ಹಂಗೆ ಬರೋಬ್ಬರಿ ಆಗೈತಿ ಇಲ್ಲಿಗ.
ಇದು ಅಲ್ರಿ, ಇನ್ನೊಂದ್ರಿ.
ಎರಡು ತೊಗೊಂಡೆ ನೀನು?
ಇಲ್ರಿ, ಅವ ಅರ್ಜಿ ಐತಲ್ರಿ, ಅರ್ಜಿ ನನಗೆ ಕೊಟ್ಟನ ರೀ.
ಇಲ್ರಿ, ಇದು ಅರ್ಶಿನ ಕಡೆ ಇತ್ತಂತ್ರಿ ಡಜ ದೂಸ್ರಿ.
ಆ ಡಜನ್ ದಿನ ಸಣ್ಣ ಇಲ್ಲ ಹಳೆ ಒಳ್ಳೆ ಹಾಕೊಂಡ್ ಕೊಡ್ತೀನಿ ಅಂತ ಹೇಳಿದನ್ರಿ. ಅವ ಹೊಳ್ಳೆ ಹಾಕೊಂಡ್ ಕೊಡ್ತೀನಿ ಅಂತ ಹೇಳಿದನ್ರಿ. ಅರ್ಜಿ ಹೊಡ್ದನ್ರಿ.
ಕಸ ಹೊಡೆದಿರಿ ಒಳಗಿಂದ?
ಹಾಕೊಂಡು ಹೊಳ್ಳಿ ಕಟ್ ಕೊಡು ಅಂತ ಹೇಳಿನ್ರಿ.
ಹೊಡೆದಿರಿ?
ಕೊಡವಲ್ಲ ಬಿಟ್ಟನ್ರಿ. ಹಂಗಿರಿ ನಂದ್ರಿ, ಹಂಗಿ ಕೊಡವಲ್ಲ ಬಿಟ್ಟನ್ರಿ.
ಅಲ್ಲೇ ಹೋಗೋಣ ಬಾ ಸೀದಾ. ಹಾಂ, ಇಲ್ಲಿ ನೋಡಿ, ಕುಸ್ತಿ ಹಿಡ್ದಾರ ಇಬ್ರು? ಕುಸ್ತಿ ಹಿಡ್ದಾರ? ಏನಾಗೈತಿ ಏನಾಗೈತಿ? ಬಾಯ್ಲೆ ಬಾಯ್ಲೆ, ಏನಾಗೈತಿ ಏನಾಗೈತಿ? ಎದ್ದುಕೊಳ್ಳ ಎದ್ದುಕೊಳ್ಳ ಜಗಳ, ಎದ್ದುಕೊಳ್ಳ ಜಗಳ, ಎದ್ದುಕೊಳ್ಳ. ಎದ್ರ ಸಲ ಜಗಳ ಆತೈತಿ? ಏ ಸಾಕ್, ನೀ ದವಾಖಾನೆ ತೋರ್ಸ್ಕೊಂಡೆ ನೀನೆ, ಮತ್ತೆ ಎದಕ್ಕೆ ಬರ್ತೀಯ ಇಲ್ಲೇ? ಸುಮಿರ, ದವಾಖಾನೆ ತೋರಿಸ್ಕೊಂಡಿಲ್ಲ ಇಲ್ಲಿ ವಾಂತಿ ಮಾಡ್ಕೋತೀಯ ಹೊಳಮಳ? ಇದನ್ನೇ ಮಾಡು. ನಾ ನಿಂಬೆ ಅಂತ ತರ್ಸೋದು, ನಿನಗೆ ಸೋಡಾ ಕುಡ್ಸೋದು ಮಾಡು. ನಾ ಸಾಲಾಗ ದವಾಖಾನೆ ತೋರ್ಸಕ್ ಬರೋದಿಲ್ಲ ನಿನಗೆ. ಏನ್ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡು ನಾವು? ಎದ್ರ ಸಲ ಜಗಳ ಆತೈತ್ಯೋ? ಎದಕ್ಕೈತಿ ಜಗಳ?
ಆಟ ಹೆಸರು.
ಏನಾಕೈತಿ ಕರೆದ್ರೆ? ಏನಾಕೈತಿ
ನಾವು ಓದ್ತೇನ್ರಿ, ನಾವು ಒಂದ್ ಎಂಟು ಬೇರೆ ರಮೇಶ್ ಒಂದ್ ಈಟ್ ಓದಿಲ್ರಿ, ಒಮ್ಮೆ ಓದಿಲ್ರಿ.
ಹರ್ಷ ರೀ.
ರಮೇಶ?
ಒಟ್ಟ ಓದಿಲ್ರಿ.
ಯಾಕ
ನಾನು ಹುಲಿಯಪ್ಪಂದು ಮೂರ್ ಬೇರೆ ಓದಿನ್ರಿ, ನಂದು ನಾಲ್ಕು ಬೇರೆ ಓದಿನ್ರಿ, ಪಯಂದು ಎರಡು ಬೇರೆ ಓದಿನ್ರಿ,
ಯಾಕ ಹರ್ಷವರ್ಧನ? ಹರ್ಷವರ್ಧನ, ನಿಂದು ಕೇಸ್ ಬಂದೈತಿ. ಆ ಒಂದ್ ನಾಲ್ಕನೇ ಹುಡುಗರ ಮೇಲೆ ಹಾಲು ಚೆಲ್ಲಿಯ ನೀನೆ?
ಹೌದ್ರಿ.
ಚಲ್ಲಿಲ್ರಿ, ಸುಳ್ಳು ಹೇಳನ್ರಿ ಅವ್ರಿ.
ಸುಳ್ಳು ಹೇಳಣ?
ಇವ್ರಿ ನಾ ಚಲ್ಲಿಲ್ರಿ.
ಹಾಂ, ಕರ್ಕೊಂಬ ಇಲ್ಲ ಹುಡುಗನ.
ಚರ್ಮ ಗಾಡಿ
ಆ ಹುಡುಗನ ಕರ್ಕೊಂಬರೋ, ಆ ಹುಡುಗನ ಕರ್ಕೊಂಬ.
ನನ್ ತಾಟ್ ಫುಲ್ ಖಾಲಿ ಐತಿಲ್ಲ.
ತಡಿ ನೋಡು, ತಡಿ.
ಒಂದ್ ಮನಿ ಹಾಲಿಲ್ರಿ ನನ್ ತಾಟ್ನಾರಿ.
ಇಲ್ಲೇ ಹಾಂ ನಡಿ. ಸುಮ್ಮನೆ ಸುಮ್ಮನೆ ಇದಕ್ಕೆ ಜಗಳ ಯಾರಿಗೆ ಗೊತ್ತು?
ತಗೊಂಡ್ ತುಳ ಹಾಕತಾರ್ರಿ, ಒಳಗ್ ಹೋತನ್ರಿ, ಏನ್ ಮಾಡ್ತಾರ್ರಿ?
ನಡಿ ನಡಿ ನಡಿ. ಹ್ಞೂ ಏ ಸುಮ್
ಅದು ತಾರ್ ತೊಳೆದ್ರಿ, ನಾ ತೊಳೆದ್ರಿ, ಹಿಂಗ್ ಬರಾಕ್ತಿದ್ದೇನ್ರಿ, ನೀವು ಹಾಲು ಬಗ್ಬಿಟ್ಟಿದ್ರಿ.
ಬೇಕಂತ
K O K O G O
G U ಗು G double O ಗು
K double O go
ಅವ್ನ್ ತೋರಬೇಕು, ಅವ್ನ್ ಕಾಣ್ಬೇಕು ಅಕ್ಷರ.
G double O ಗು
ಅವನ ಕಡೆನ ಕೈ ಮಾಡು. ಹಿಂದಿಳಿ ಅವನ ಕಡೆ ಕುಂದ್ರಸ್ ಹಿಂಗ. ಹ್ಮ್ ಹಿಂಗ ಹಂಗ ಹಿಂಗ ಕೈ ಇಡು, ಈ ಕೈ ಇಡು ಹಿಂಗ. ಕಾಣ್ಬೇಕದು, ಅವ್ನ್ ಕಾಣ್ಬೇಕು.
G G A ಕ
J K
ಇನ್ನೊಂದ್ ಸ್ವಲ್ಪ ತೋರ್ಸು ಹೋಗು, ಇನ್ನೊಂದ್ ಸ್ವಲ್ಪ ತೋರ್ಸು ಹಿಂಗ. ಹಾ,
ಜಿ ಎ ಗ
ಏ ಅಕ್ಷರ ಅವನ ಕಡೆ ಮಾಡ, ಅವನ ಕಡೆ ಮಾಡ ಅಕ್ಷರ.
ನೀವು ಅದ ನೋಡ್ರಿ, ಏನೋ ಮೊದಲು ನಾವು ಓದಿಸ್ಬೇಕಂತ್ರಿ ಕಟ.
ಇಲ್ಲ ಇಲ್ಲ ಇಲ್ಲ, ಅವನ ಕಡೆ ಮಾಡ ಅಕ್ಷರ ಹೇಳ್ತೀನ. ಹಾ, ಏ ಅವನ ಕಡೆ ಮಾಡು ಅಕ್ಷರ, ಅವನ ಕಡೆ ಅಗ್ಲಿಪ್ ಮಾಡು. ಏ ಅವನ ಕಡೆ ಅಗ್ಲಿಪ್ ಮಾಡು ಅಕ್ಷರ, ಅವನ ಕಡೆ ಮಾಡು. ಇಲ್ವಾ ಇಲ್ವಾ ಇಲ್ವಾ, ಬಾಜು ಬಾ. ಅಕ್ಷರ ಅವನ ಕಡೆ ಮಾಡ್ರಿ. ಹಾ,
K A K
ಏ ಅಕ್ಷರ ಅವನ ಕಡೆ ಮಾಡು ಅಕ್ಷರ. ಹಾ,
G A G A G H I G I G I G
super.
G I G
G G I G
G I G
G double E G
G W
G U G
G U ಗು
G double O G G I U G G I U G E G E I G.
ಜ್ಞಾಮಠ ಓದಿಸ್, ಜ್ಞಾಮಠ. ಹ್ಞೂ ಹ್ಞೂ.